ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಅದ್ಭುತ ಸಸ್ಯದ ಪವರ್ ತಿಳಿದ್ರೆ ಖಂಡಿತ ಖುಷಿ ಪಡ್ತೀರಾ. ಇದು ಅಂಥಿಂಥ ಸಸ್ಯ ಅಲ್ಲ, ಮಾಟ ವಾಮಾಚಾರವನ್ನ ಸುಟ್ಟು ಭಸ್ಮ ಮಾಡೋ ಸಸ್ಯ, ನಿಮಗೆ ಹೊಸ ಜೀವನ ನೀಡೋ ಸಸ್ಯ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಭಗವಂತ ಪ್ರಕೃತಿಯಲ್ಲಿ ಕೆಲವೊಂದು ಸಸ್ಯಗಳನ್ನ ನಮಗೋಸ್ಕರ ಇಟ್ಟಿದ್ದಾನೆ. ಇವು ಅದೆಂಥ ಚಮತ್ಕಾರಿ ಸಸ್ಯಗಳು ಅಂತಂದ್ರೆ ಅವು ನಮ್ಮ ಜೀವನಕ್ಕೆ ಬಂದಂಥ ಕಷ್ಟಗಳನ್ನ ಬೇರು ಸಮೇತ ಕಿತ್ತಾಕುವಂಥ ಸಸ್ಯಗಳಾಗಿವೆ. ಸಾವಿರಾರು ವರ್ಷಗಳಿಂದ ನಮ್ಮ ಹಿರಿಯರು, ಪೂರ್ವಿಕರು ಇವುಗಳ ಉಪಯೋಗವನ್ನ ಪಡಿತಾ ಬಂದಿದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನ್ ನಿಮಗೆ ಅಂಥದ್ದೇ ಒಂದು ಸಸ್ಯದ ಬಗ್ಗೆ ಕುತೂಹಲಕಾರಿ ರಹಸ್ಯವನ್ನ ಹೊತ್ತು ತಂದಿದ್ದೀನಿ. ಹಾಗಾಗಿ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಸಸ್ಯ ನಿಮ್ಮ ಮನೆಯ ಅಕ್ಕಪಕ್ಕನೇ ಇರುತ್ತೆ. ಇದಕ್ಕೆ ಕಷ್ಟವನ್ನ ಕಳೆಯೋ ಶಕ್ತಿ ಇದೆ. ಮಾಟ ವಾಮಾಚಾರವನ್ನೇ ಸುಟ್ಟು ಹಾಕುವ ಶಕ್ತಿ ಇದೆ. ವಿಡಿಯೋ ನೋಡಿದ ಮೇಲೆ ಖಂಡಿತ ಅಚ್ಚರಿಯಾಗುತ್ತೆ. ಅದಕ್ಕಾಗಿಯೇ ಇದಕ್ಕೆ ಮ್ಯಾಜಿಕಲ್ ಪ್ಲಾಂಟ್ ಅಂತಾನೂ ಕರೀತಾರೆ. ಇದ್ರ ಹೆಸರು ಎಕ್ಕದ ಗಿಡ. ಇದು ಅಂತಿಂತ ಗಿಡ ಅಲ್ಲ ವೀಕ್ಷಕರೇ, ಸಾಕ್ಷಾತ್ ಗಣೇಶ ವಾಸವಾಗಿರುವಂತಹ ಗಿಡ ಇದು. ಜೀವನದಲ್ಲಿ ಎಂಥದ್ದೇ ಕಷ್ಟ ಬರಲಿ ಸುಟ್ಟು ಭಸ್ಮ ಮಾಡುವ ಅಪರೂಪದ ಸಸ್ಯ ಇದು. ಸಾಮಾನ್ಯವಾಗಿ ಎಕ್ಕದ ಗಿಡದ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಯಾವುದೇ ರೀತಿಯ ವಿಶೇಷ ಆರೈಕೆಯ ಅವಶ್ಯಕತೆ ಇಲ್ಲದೇನೆ ಬೆಳೆಯುವಂತಹ ಗಿಡ ಅಂತಂದ್ರೆ ಅದು ಮ್ಯಾಜಿಕಲ್ ಪ್ಲಾಂಟ್ ಎಕ್ಕದ ಗಿಡ. ಈ ಗಿಡ ಕೇವಲ ಪೂಜೆ ಮತ್ತು ಧಾರ್ಮಿಕವಾಗಿ ಮಾತ್ರವಲ್ಲ, ಆಯುರ್ವೇದದಲ್ಲೂ ಕೂಡ ಈ ಮ್ಯಾಜಿಕಲ್ ಪ್ಲಾಂಟ್ಗೆ ಮಹತ್ವವಾದ ಸ್ಥಾನ ಇದೆ. ಎಕ್ಕದ ಗಿಡವೊಂದು ಮನೆಯಲ್ಲಿದ್ರೆ ಸಾಕು, ಆರೋಗ್ಯ, ಐಶ್ವರ್ಯ ಮತ್ತು ಹಣಕಾಸು ನಿಮ್ಮನ್ನ ಹುಡುಕೊಂಡ್ ಬರುತ್ತೆ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ದೊರಕುತ್ತೆ. ಬಿಳಿ ಎಕ್ಕದ ಗಿಡ, ಈ ಹೆಸರು ಕೇಳೇ ಇರ್ತೀರಾ. ಇಂಗ್ಲಿಷ್ನಲ್ಲಿ ಹೇಳಬೇಕು ಅಂತಂದ್ರೆ ಕ್ರೌನ್ ಫ್ಲವರ್ ಅಂತ ಕರೀತಾರೆ. ಬಿಳಿ ಎಕ್ಕದ ಗಿಡವನ್ನ ಮಾಟ ವಾಮಾಚಾರ ಮಾಡೋದಕ್ಕೆ ಬಳಸ್ತಾರೆ ಹಾಗೂ ಮಾಟ ವಾಮಾಚಾರದಿಂದ ತಪ್ಪಿಸ್ಕೊಳ್ಳೋದಕ್ಕೂ ಬಳಸ್ತಾರೆ ಅಂತ ಹೇಳಲಾಗುತ್ತೆ. ಯಾರ ಮನೆಯಲ್ಲಿ ಎಕ್ಕದ ಗಿಡ ಇರುತ್ತೋ ಆ ಮನೆಗೆ ದುಷ್ಟಶಕ್ತಿಗಳ ಪ್ರಭಾವ ಆಗೋದಿಲ್ಲ. ಎಕ್ಕದ ಗಿಡವನ್ನ ನೋಡಿಯೇ ಆ ದುಷ್ಟಶಕ್ತಿಗಳು ಕಾಲ್ಕೀಳುತ್ತವೆ. ಆ ಮನೆ ಸುರಕ್ಷಿತವಾಗಿರುತ್ತೆ. ಬಿಳಿ ಎಕ್ಕದ ಗಿಡದಿಂದ ನಿರ್ಮಿಸಲಾಗುವ ಗಣೇಶನ ಪ್ರತಿಮೆಗೆ ಇನ್ನೂ ಹೆಚ್ಚಿನ ಶಕ್ತಿ ಇದೆ. ಎಲ್ಲ ದೋಷಗಳನ್ನ ಮತ್ತು ಕಷ್ಟಗಳನ್ನ ದೂರ ಮಾಡೋ ಶಕ್ತಿ ಎಕ್ಕದ ಗಿಡದಿಂದ ಮಾಡಿದಂತಹ ಗಣೇಶನ ವಿಗ್ರಹಕ್ಕಿರುತ್ತೆ.
ನೀವು ಮತ್ತು ನಿಮ್ಮ ಮನೆ ದುಷ್ಟಶಕ್ತಿಗಳಿಂದ ದೂರ ಇರಬೇಕೆ? ಹಾಗಾದ್ರೆ ನಾವು ಹೇಳುವಂತಹ ಈ ರೆಮಿಡಿಗಳನ್ನ ಮಾಡ್ಕೊಂಡು ನೋಡಿ. ನಿಮ್ಮ ಮನೆಯ ಬಳಿ ಬಿಳಿ ಎಕ್ಕದ ಗಿಡ ನೆಟ್ಟು ಶುದ್ಧ ಮನಸ್ಸಿನಿಂದ ಸರಿಯಾಗಿ ಪೂಜಿಸಿದ್ರೆ ಖಂಡಿತ ಉತ್ತಮ ಫಲ ಸಿಕ್ಕೇ ಸಿಗುತ್ತೆ. ಯಾರಾದ್ರೂ ಮನೇಲಿ ಗಂಭೀರವಾಗಿ ಕಾಯಿಲೆಯಿಂದ ಬಳಲ್ತಾ ಇದ್ರೆ ಬಿಳಿ ಎಕ್ಕದ ಗಿಡದ ಬೇರನ್ನ ತಂದು ನೀರಿನಿಂದ ಚೆನ್ನಾಗಿ ಶುಚಿಗೊಳಿಸಿ ಕುಂಕುಮ ಹಚ್ಚಿ ಅದನ್ನ ಶುದ್ಧ ಮನಸ್ಸಿನಿಂದ ಪೂಜಿಸಿ ಭಕ್ತಿಯಿಂದ ಶ್ರೀ ಗಣೇಶಾಯ ನಮಃ ಅಂತ 108 ಬಾರಿ ಜಪಿಸ್ಬೇಕು. ಅದಾದ ನಂತರ ಕಾಯಿಲೆಯಿಂದ ಬಳಲ್ತಾ ಇರುವವರ ತಲೆಗೆ ಹಾಗೂ ತಲೆಯಿಂದ ಕಾಲಿನವರೆಗೆ 7 ಬಾರಿ ನಿಧಾನವಾಗಿ ತಲೆಯಿಂದ ಕಾಲಿನವರೆಗೆ ಸವರಬೇಕು ಅಷ್ಟೇ. ಆಮೇಲೆ ಸಾಯಂಕಾಲದ ಹೊತ್ತಲ್ಲಿ ಈ ಬೇರನ್ನ ಯಾವುದಾದ್ರೂ ನಿರ್ಜನ ಪ್ರದೇಶದಲ್ಲಿ ಹೂತಾಕ್ಬೇಕು. ಅನಾರೋಗ್ಯ ಪೀಡಿತ ವ್ಯಕ್ತಿ ಇದರಿಂದ ಬೇಗನೆ ಗುಣಮುಖರಾಗ್ತಾರೆ. ಈ ಗಿಡವನ್ನ ಪೂಜಿಸೋದ್ರಿಂದ ಶಿವನ ಅನುಗ್ರಹ ಸಿಗುತ್ತೆ, ಗಣೇಶನ ವರ ಮತ್ತು ಮಹಾಲಕ್ಷ್ಮಿಯ ಕೃಪೆ ದೊರೆಯುತ್ತೆ. ಹಳ್ಳಿಗಳಲ್ಲಷ್ಟೇ ಅಲ್ಲ, ಪಟ್ಟಣಗಳಲ್ಲೂ ಮನೆಗಳ ಮುಂದೆ ಈ ಬಿಳಿ ಎಕ್ಕದ ಗಿಡವನ್ನ ನೆಡೋದನ್ನ ಹಲವು ಸ್ಥಳಗಳಲ್ಲಿ ಕಾಣಬಹುದು. ಮನೆಯ ಮುಖ್ಯದ್ವಾರದ ಎದುರು ಈ ಗಿಡವನ್ನ ನೆಡೋದ್ರಿಂದ ಮನೆಗೆ ಧನಾತ್ಮಕ ಶಕ್ತಿ ಬರುತ್ತೆ. ಎಲ್ಲಾ ಸೀಸನ್ಗಳಲ್ಲೂ ಈ ಗಿಡವನ್ನ ಕಾಣಬಹುದು. ಆಮ್ಲಜನಕ ಹೆಚ್ಚಾಗಿ ಈ ಗಿಡಗಳಿಂದ ದೊರೆಯೋದ್ರಿಂದ ಈ ಗಿಡಗಳು ಪ್ರಕೃತಿ ಸ್ನೇಹಿಯೂ ಹೌದು. ಎಕ್ಕದ ಗಿಡದಿಂದ ಹೊರಬರುವ ಬಿಳಿ ಹಾಲನ್ನ ಮಕ್ಕಳ ಕೈಗೆ ಸಿಗದಂತೆ ಜಾಗೃತಿ ವಹಿಸಬೇಕು. ಎಕ್ಕದ ಗಿಡದ ಹಾಲು ಕಣ್ಣಿಗೆ ಸಿಡಿಬಾರದು. ಸಿಡಿದ್ರೆ ಕಣ್ಣು ಕುರುಡಾಗುವ ಅಪಾಯವಿರುತ್ತೆ. ಹೀಗಾಗಿ ಬಳಕೆಯ ವೇಳೆ ಜಾಗೃತರಾಗಿರಿ. ಎಕ್ಕದ ಗಿಡದಿಂದ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯ ಗುಣವಿದೆಯೋ ಅಷ್ಟೇ ಅಪಾಯ ಕೂಡ ಇದೆ. ಬಿಳಿ ಎಕ್ಕದ ಹೂವನ್ನ ಮನೆಯ ಈ ಜಾಗದಲ್ಲಿ ಇಡೋದ್ರಿಂದ ಮನೆಯ ವಾಸ್ತುದೋಷ ನಿವಾರಣೆಯಾಗಿ ಮನೆಯಲ್ಲಿನ ಕೆಟ್ಟ ಶಕ್ತಿ ತೊಲಗುತ್ತವೆ. ಮನೆಯ ಬಾಗಿಲಿಗೆ ಅಥವಾ ದೇವರ ಮನೆ ಬಾಗಿಲಿಗೆ ಎಕ್ಕದ ಹೂವಿನ ತೋರಣ ಕಟ್ಟಿದ್ರೆ ವಾಸ್ತುದೋಷ ನಿವಾರಣೆಯಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಮನೆಯ ಮುಂದೆ ಬಿಳಿ ಎಕ್ಕದ ಗಿಡ ಇದ್ರೆ ನಿಮ್ಮ ಮನೆಯ ಮೇಲೆ ಯಾವುದೇ ಮಾಟ ಮಂತ್ರಗಳು ತಗ್ಲೋದಿಲ್ಲ ಅಂತ ಬಲ್ಲವ್ರು ಹೇಳ್ತಾರೆ. ಎಕ್ಕದ ಗಿಡದ ಇನ್ನೊಂದು ಉಪಯೋಗ ನೋಡೋದಾದ್ರೆ, ಕಾಲುಗಳಲ್ಲಿ ಮುಳ್ಳು ಚುಚ್ಚಿದ್ರೆ ಮುಳ್ಳು ಒಳಭಾಗದಲ್ಲಿದ್ದು ವಿಪರೀತ ನೋವನ್ನ ಕೊಡ್ತಾ ಇದ್ರೆ ಎಕ್ಕದ ಎಲೆಯ ಹಾಲನ್ನ ಮುಳ್ಳು ಚುಚ್ಚಿರುವಂತ ಜಾಗಕ್ಕೆ ಹಾಕಿದ್ರೆ ನೆಟ್ಟಿರುವಂತ ಮುಳ್ಳು ಮೇಲಕ್ಕೆ ಬಂದು ನೋವು ಕಡಿಮೆಯಾಗುತ್ತೆ. ಸಾಮಾನ್ಯವಾಗಿ ಕಾಡುವಂತ ಬೆನ್ನು ನೋವು ಅಥವಾ ಮಂಡಿ ನೋವು ಸಮಸ್ಯೆಗಳಿಗೆ ಎಕ್ಕದ ಗಿಡದ ಎಲೆಗಳನ್ನ ಬೆಂಕಿ ಕೆಂಡದಲ್ಲಿ ಸೋಕಿಸಿ ನೋವಿರುವ ಜಾಗಕ್ಕೆ ಶಾಖ ಕೊಟ್ರೆ ಕೆಲವೇ ದಿನಗಳಲ್ಲಿ ನೋವು ಇಲ್ಲದಂತಾಗುತ್ತೆ. ಎಕ್ಕದ ಗಿಡವು ಸಂಪೂರ್ಣವಾಗಿ ಸೂರ್ಯನ ಕಿರಣಗಳನ್ನ ಶೇಖರಣೆ ಮಾಡಿ 64 ಔಷಧಿ ಗುಣಗಳನ್ನ ಒಳಗೊಂಡಿರುತ್ತೆ. ಒಂದು ಬಿಳಿ ಎಕ್ಕದ ಗಿಡದ ಬಗ್ಗೆ ಪೌರಾಣಿಕ ಕಥೆಯನ್ನ ನೋಡೋದಾದ್ರೆ, ಸಮುದ್ರ ಮಂಥನದ ಸಮಯದಲ್ಲಿ ಬಹಳ ಶ್ರೇಷ್ಠವಾದ ವಸ್ತುಗಳು ಉದ್ಭವವಾಗಿದ್ವು. ಅಮೃತಕ್ಕೂ ಮೊದಲು ವಿಷವು ಉದ್ಭವವಾಯಿತು.
ಅದನ್ನ ಪರಮಶಿವನು ಸ್ವೀಕಾರ ಮಾಡ್ತಾನೆ. ಗಣಪತಿಯು ಆ ನೊರೆಯನ್ನ ಒಂದು ಕಡೆ ಶೇಖರಣೆ ಮಾಡಿದ್ರಿಂದ ಆ ನೊರೆ ಎಕ್ಕದ ಗಿಡವಾಗಿ ಪರಿವರ್ತನೆಯಾಯಿತು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಎಕ್ಕದ ಗಿಡದ ಅಧಿಪತಿ ಸೂರ್ಯ. ರವಿಗ್ರಹದ ದೋಷ ಇರೋರು ಎಕ್ಕದ ಎಲೆಯಿಂದ ರವಿಗ್ರಹವನ್ನ ಪೂಜೆ ಮಾಡಿದ್ರೆ ನಿಮಗೆ ರವಿಗ್ರಹದ ದೋಷ ನಿವಾರಣೆಯಾಗುತ್ತೆ. ಆಂಜನೇಯನಿಗೆ ಬಿಳಿ ಎಕ್ಕದ ಗಿಡದ ಹೂಗಳಿಂದ ಪೂಜೆ ಮಾಡಲಾಗುತ್ತೆ. ಎಕ್ಕದ ಹೂವಿನಿಂದ ಹಾರ ಮಾಡಿ ಮಂಗಳವಾರ ಮತ್ತು ಶನಿವಾರ ಆಂಜನೇಯ ಸ್ವಾಮಿಗೆ ಮತ್ತು ಶನಿದೇವರಿಗೆ ಅರ್ಪಿಸಿದ್ರೆ ಶನಿ ದೋಷ ನಿವಾರಣೆಯಾಗುತ್ತೆ. ಆಂಜನೇಯನ ಸಂಪೂರ್ಣ ಕೃಪೆ ನಿಮ್ಮ ಮನೆಗೆ ಲಭಿಸುತ್ತೆ. ಅರುಣೋದಯ ಆದ ತಕ್ಷಣ ನೀವು ಎಕ್ಕವನ್ನ ದರ್ಶಿಸಿದ್ರೆ ಆ ದಿನ ಸಂತೋಷದಿಂದ ಇರ್ತೀರಾ. ಈ ಬಿಳಿ ಎಕ್ಕದ ಗಿಡದ ಬೇರು ಮತ್ತು ಕಾಂಡದಿಂದ ತಯಾರಿಸಿದ ಗಣಪತಿಗೆ ಮಹತ್ತರ ಶಕ್ತಿ ಇದೆ ಅಂತ ನಂಬಲಾಗಿದೆ. ಮನೆಯ ಈಶಾನ್ಯ ಮೂಲೆಯಲ್ಲಿ ಎಕ್ಕದ ಗಿಡದ ಬೇರಿನಿಂದ ಮಾಡಿದ shweta arka ಗಣಪತಿಯನ್ನು 21 ಎಕ್ಕದ ಗಿಡದ ಹೂಗಳಿಂದ ಶಾಸ್ತ್ರೀಯವಾಗಿ ಭಕ್ತಿಯಿಂದ ಪ್ರತಿನಿತ್ಯ ಪೂಜಿಸಿದ್ರೆ ಸಾಕ್ಷಾತ್ ಗಣಪತಿಯೇ ನಿಮ್ಮ ಮನೆಯಲ್ಲಿ ವಾಸವಿದ್ದ ಹಾಗೆ ಅಂತ ಹೇಳಲಾಗುತ್ತೆ. ಮಕ್ಕಳ ವಿದ್ಯಾಭ್ಯಾಸವೂ ಕೂಡ ಉತ್ತಮವಾಗಿರುತ್ತೆ. ಉದ್ಯೋಗದಲ್ಲಿ ಹೆಚ್ಚು ಲಾಭ ಬರುತ್ತೆ.